ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಕೊನೆಯದಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಅಮ್ಮರ ಮನೆ ಹತ್ರ ಬರ್ತಾ ಇದ್ದೀನಿ, ನಮ್ಮ ಮನೆಯಿಂದ. ಸೊ ಇವತ್ತು ಒಂದು ಹಬ್ಬದ ಥರನೇ ಮಾಡ್ತಾವ್ರೆ ಮನೆಯಲ್ಲಿ. ಏನಂದರೆ ನಮ್ಮ ಸೋದರತ್ತೆಯರಿಗೆ ಮಡ್ಲಕ್ಕಿ ಕೊಡೋ ಶಾಸ್ತ್ರ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅಡುಗೆ ಎಲ್ಲ ಇಲ್ಲೇನೆ, ಎಲ್ರದ್ದು ಊಟ ಎಲ್ಲ ಇಲ್ಲೇ. ಸೊ ಹಂಗಾಗಿ ನಾನು ಅಲ್ಲೇನೂ ಮಾಡಿಲ್ಲ, ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಈಗ ಬರ್ತಾ ಇದ್ದೀನಿ. ನೋಡ್ತಾ ಇರ್ಬೋದಾಗಲೇ ಮಡ್ಲಕ್ಕಿಗೆ ಅಂತಂದು ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ. ಸೊ ಇಬ್ಬರಿಗೆ ಒಯ್ತಾ ಇರೋದು ಅಂದರೆ ಇವರು ನನಗೆ ಸೋದರತ್ತೆರಂದರೆ ನಮ್ಮಪ್ಪ ಇದ್ದಾರಲ್ಲ, ಅವ್ರ ಅಕ್ಕ ಒಬ್ಬರು, ತಂಗಿ ಒಬ್ಬರು, ಇನ್ನೊಬ್ರು ಇದ್ದಾರೆ ನಮ್ಮಪ್ಪನ ತಂಗಿ, ಮೂರು ಜನ ಟೋಟಲು. ಮೂರು ಜನಕ್ಕೆ ಒಂದೇ ದಿನ ಮಡ್ಲಕ್ಕಿ ಕೊಡಬಾರ್ದು ಅಂತ ಇಬ್ಬರಿಗೆ ಇವತ್ತು ಕೊಡ್ತಾ ಇದ್ದೀವಿ. ಇನ್ನೊಬ್ರಿಗೆ ಅವ್ರದ್ದು ಮಗಂದು ಮದುವೆ ಆಗಿತ್ತು, ಅವಾಗ ಮಡ್ಲಕ್ಕಿ ಕೊಟ್ಟಿದ್ರು, ಅವ್ರಿಗಿನ್ನೂ 4 ವರ್ಷದಲ್ಲಿದೆ. ಸೊ ಇನ್ನೊಂದು ವರ್ಷ ಟೈಮ್ ಇದೆ ಅಂತ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ನಾನು ಒಯ್ಕೋಬೇಕಾಗಿತ್ತು, ನನಗೂ ಟೈಮ್ ಇದೆ ಈಗ. ಸೊ ಆದರೆ ಮೂರು ಜನಕ್ಕೆ ಒಂದೇ ದಿನ ಒಯ್ಬಾರ್ದು ಅಂತ ನನಗೆ ಇನ್ನೊಂದು ವಾರ ಲೇಟಾಗಿ ಇಟ್ಕೊಂಡಿದ್ದಾರೆ. ಸೊ ಇವತ್ತಿನ ದಿನ ಮಾತ್ರ ನಮ್ಮ ಇಬ್ಬರು ಸೋದರತ್ತೆರಿಗೂ ಒಯ್ತಾ ಇರೋದು ಮಡ್ಲಕ್ಕಿ. ಹೆಂಗೆ ಏನು ಅಂತ ಎಲ್ಲ ತೋರಿಸ್ತೀನಿ, ನಮ್ಮ ಅತ್ತೆಯವ್ರು ಏನು ಅಂತ ಪರಿಚಯ ಮಾಡಿಸ್ಕೊಡ್ತೀನಿ ನಿಮ್ಗೂ. ಸೊ ಈಗ ನೋಡಿ, ನಾನು ಬೆಳಿಗ್ಗೆನೇ ಸ್ಪೆಕ್ಸ್ ಇಟ್ಕೊಂಡು ಓಡಾಡ್ತಾ ಇದ್ದೀನಿ. ಕಣ್ಣು ಉರಿ ಅಂತಂದು ಹೇಳೋದ್ನಲ್ಲ, ಫುಲ್ಲು ಆ ರೀತಿ ನೋಡಿ ಅಲ್ಲೆಲ್ಲ ಬ್ಲ್ಯಾಕ್ ಆಗಿದೆ ಕಣ್ಣು ಕೆಳಗಡೆ ಎಲ್ಲನೂ. ಉರಿ ಜಾಸ್ತಿ ಬರುತ್ತೆ, ಮತ್ತೆ ನವೆ ಆಗುತ್ತೆ ಕಣ್ಣು. ಅದು ಸ್ಪೆಕ್ಸ್ ಏನಾದರೂ ಇಟ್ಕೊಂಡಿಲ್ಲ ಅಂದರೆ ನಾನು ಸ್ವಲ್ಪ ಡೆಸ್ಟು ಈ ಥರ ಗಾಳಿ ಎಲ್ಲ ಜಾಸ್ತಿ ಬೀಸಿದಾಗ ಡೆಸ್ಟ್ ಅನ್ನೋದು ಚಿಕ್ಕದು ನಮ್ಗೆ ಕಾಣದೇ ಇರೋಂಥ ಡೆಸ್ಟ್ ಎಲ್ಲ ಕುತ್ಕೊಂಡಾಗ ನವೆ ನವೆ ಆಗ್ಬಿಡುತ್ತೆ. ಅವಾಗ ಉಜ್ಜಿ ಬಿಡ್ತೀನಿ ಕಣ್ಣನ್ನ. ಸೊ ಹಂಗಾಗಿ ಅದು ಸ್ಪೆಕ್ಸ್ ಯಾವಾಗಲೂ ಸೇಫ್ಟಿಗೆ ಅಂತ ಈ ನಡುವೆ ಡೈಲಿ ಹಾಕ್ತಾ ಇದ್ದೀನಿ. ಮುಂಚೆ ನಾನು ಹಾಕ್ತಾ ಇರಲಿಲ್ಲ. ಸೊ ಇವಾಗ ನನಗೆ ಕಣ್ಣು ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ಈಗ ಡೈಲಿ ಹಾಕ್ಕೊಂಡು ಓಡಾಡ್ತಾ ಇದ್ದೀನಿ. ಅದು ಹಾಕ್ಕೊಂಡ್ರೆ ನನ್ನ ಅಳಿಯ, ನನ್ನ ಸೊಸೆ ಎಲ್ಲರೂ ಅತ್ತೆ ಹಾಕ್ಕೋಬೇಡತ್ತೆ ನೀನು ಅಂತಂದು ಹೇಳ್ಬಿಟ್ಟು ನಗ್ತಾ ಇರ್ತಾರೆ ಯಾವಾಗ್ಲೂ. ಅದಕ್ಕೆ ಇಲ್ಲಿ ಹಾಕ್ಕೊಂಡು ಬಂದಿದ್ದೆ. ಮಾನ್ವಿಕ್ ನಗ್ತಾ ಇದ್ದ. ಸ್ವಲ್ಪ ನಾನು ಪಾಯಸ ತಿನ್ನಬೇಕು ಅಂತಂದು ಇವತ್ತು ಶಾವಿಗೆ ಪಾಯಸ, ಚಿತ್ರಾನ್ನ, ಅನ್ನ ಸಾಂಬಾರೆಲ್ಲ ಮಾಡಿದ್ದಾರೆ. ಶಾವಿಗೆ ಪಾಯಸ ತಿನ್ನಬೇಕು ಅಂತಂದು ಒಳಗಡೆ ಹೋಗಿ ಗ್ಲಾಸ್ಗೆ ಹಾಕ್ಕೊಂಡು ಬಂದವ್ ನೋಡಿ. ಸೊ ನಾನು ನೋಡ್ತಾ ಇದ್ರೆ ವೀಡಿಯೋ ಮಾಡ್ತಿರಲ್ಲ ಮತ್ತೆ ಅಂತಂದು ಎದ್ದೋಡೋಗ್ತಾವನೆ. ಹಂಗೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬಂದರು ನೋಡ್ರಿ, ಇವರೇ ನಮ್ಮ ಇಬ್ರು. ಮುಂದೆ ಬರ್ತಾ ಇರೋದು ನಮ್ಮ ಅಪ್ಪನ ತಂಗಿ, ಹಿಂದೆ ಬರ್ತಾ ಇರೋರು ನಮ್ಮ ಅಪ್ಪನ ಅಕ್ಕ. ಸೊ ನಮ್ಮಪ್ಪ ಮಧ್ಯದವರು ಅಂತ ಅರ್ಥ ಅಲ್ಲಿಗೆ ನೋಡಿ. ಸೊ ಸೀರೆಗಳು ಚೆನ್ನಾಗಿದ್ದಾವೆ. ಅಂದರೆ ಇವ್ರು ಅಮೌಂಟ್ ಕೊಟ್ಟಿದ್ರು, ಸೀರೆಗಳು ಇವರೇ ಸೆಲೆಕ್ಟ್ ಮಾಡಿ ತೊಗೊಂಡು ಬಂದಿರೋದು. ಸೊ ಇವ್ರು ತಂದಿರುವಂಥ ಸೀರೆಗಳು ನಮ್ಮ ಅತ್ತೆಯವ್ರು ಒಪ್ಪಲ್ಲ. ಸೊ ಹಂಗಾಗಿ ಇವರೇ ಅಮೌಂಟ್ ಕೊಟ್ಟಿರೋದು, ಅವ್ರು ತೊಗೊಂಡು ಬಂದು ಅವರೇ ಮಡ್ಲಕ್ಕಿ ಹಾಕ್ಕೊತಾ ಇರೋದು. ನೋಡ್ತಾ ಇರ್ಬೋದು. ಈಗ ಇವರು ಸ್ವಲ್ಪ ಊಟನೂ ಮಾಡಿದ್ದಾಯ್ತು ಆಗ್ಲೇ. ಸ್ವೀಟ್ ಎಲ್ಲ ತಿಂದ್ಬಿಟ್ಟು ಈಗ ರೆಡಿಯಾಗಿ ಈ ಸ್ಯಾರಿಗಳು ಹಾಕ್ಕೊಂಡು ಈಗ ಮಡ್ಲಕ್ಕಿ ಹಾಕ್ಕೊತಾ ಇರೋದು. ಅದು ಹೊಸದು ವೈಟ್ ಟವಲ್ ಇಟ್ಟಿದ್ದಾರೆ ಮಡ್ಲಕ್ಕಿಗೆ ಅಂತಂದು. ನನಗೂ ಅಷ್ಟೇ ಹೊಸದು ಏನಾದರೂ ಇದ್ರೆ ಇಡ್ತಾರೆ, ಇಲ್ಲಾಂದರೆ ಹೊಸದು ಬ್ಲೌಸ್ ಪೀಸ್ ಇರುತ್ತಲ್ಲ, ಆ ಬ್ಲೌಸ್ ಪೀಸಲ್ಲೇ ಮಡ್ಲಕ್ಕಿ ಒಯ್ತಾರೆ. ನನಗೂ ನಮ್ಮ ಅರಿಶಿನ ಹಚ್ತಾವ್ರೆ. ಈಗ ಮುತ್ತೈದೆಯರಂತ ಬಂದಿರ್ತಾರೆ ಮಡ್ಲಕ್ಕಿ ಹಾಕ್ಬೇಕಾದ್ರೆ. ಸೊ ಎಲ್ರಿಗೂ ಅರಿಶಿನ ಕುಂಕುಮ ಅನ್ನೋದು ಕೊಟ್ಟು ಆ ರೀತಿ ಕಲಸಿರೋದಂಥ ಅರಿಶಿನ ಇರುತ್ತೆ ಅವ್ರಿಗೆ ಮುಖಕ್ಕೆ ಹಚ್ಚೋ ಅಂಥದ್ದು. ಸೊ ಅದನ್ನು ನಮಗೂ ಹಚ್ತಾರೆ. ಸೊ ಹಂಗೆ ಈಗ ಅರಿಶಿನ ಕುಂಕುಮ ಅರಿಶಿನ ಎಲ್ಲ ಹಚ್ಬಿಟ್ಟು ಈಗ ಕುಂಕುಮ ಇಡ್ತಾವ್ರೆ ನಮ್ಮಮ್ಮ. ನೋಡ್ರಿ, ಮಡ್ಲಕ್ಕಿಗೆ ಎಲ್ಲ ಐಟಮು ಜೋಡಿಸಿರ್ತಾರೆ ಆ ಥರ, ಬ್ಲೌಸ್ ಪೀಸಿಂದ ಹಿಡಿದು ಬಳೆ, ಅರಿಶಿನದ ಕೊಂಬು ಮತ್ತು ಉತ್ತುತ್ತಿ ಹಣ್ಣು, ಅದಕ್ಕೆ ಇದು ಕೊಬ್ಬರಿ ಉಪ್ಪು, ಬೆಳ್ಳುಳ್ಳಿ, ಸೊ ಮಡ್ಲಕ್ಕಿ ಐಟಮ್ ಏನೇನಿರುತ್ತೋ ಎಲ್ಲನೂ ಆ ರೀತಿ ಇಟ್ಬಿಟ್ಟು ಈಗ ತವ್ರ ಮನೆಯಿಂದ ನಾವು ಗೌರಿ ಹಬ್ಬದ ದಿನ ಬಾಗ್ನ ಅಂತ ಕೊಡ್ತೀವಿ ನೋಡ್ರಿ. ಸೊ ಆ ರೀತಿನೇ 3 ವರ್ಷಕ್ಕೊಂದ್ಸಾರಿ, 5 ವರ್ಷಕ್ಕೊಂದ್ಸಾರಿ ತವ್ರ ಮನೆಯಲ್ಲಿ ಈ ರೀತಿ ಮಡ್ಲಕ್ಕಿ ಶಾಸ್ತ್ರ ಕೊಡ್ತಾರೆ. ಮುತ್ತೈದೆಯಾಗಿ ಇರೋವರೆಗೂ ಕೊಡ್ತಾ ಇರ್ತಾರೆ. ಸೊ ನೋಡಿ, ಈಗ ಕಂಕಣ ಕಟ್ತಾವ್ರೆ ಕೈಗೆ. ಕಟ್ಬಿಟ್ಟು ಈಗ ಈ ಕಡೆ ನಮ್ಮ ಅತ್ತೆಯವ್ರಿಗೆ ಇಬ್ಬರಿಗೂ ಮಡ್ಲಕ್ಕಿ ಹಾಕಿದ್ದಾಯಿತು. ಹೂವು ಜಾಸ್ತಿ ಇದ್ವು, ಹಾಗಾಗಿ ನಾನೇ ಒಂದು ಪಿನ್ ತೊಗೊಂಡು ಎಲ್ಲ ಅಡ್ಜಸ್ಟ್ ಮಾಡಿ ಮುಡಿಸ್ತಾ ಇದ್ದೀನಿ. ಚೆನ್ನಾಗಿ ತಮಾಷೆ ಮಾಡ್ತಾರೆ ನಮ್ಮ ಅತ್ತೆಯವರು. ಏನಂದರೆ ಈ ಮಧ್ಯೆ ಎಲ್ಲರೂ ಬ್ಯುಸಿಯಾಗಿ ಕೆಲಸಗಳಲ್ಲಿ ಬರ್ತಾ ಇಲ್ಲ ಜಾಸ್ತಿ. ಮುಂಚೆ ನಾವು ಚಿಕ್ಕ ಮಕ್ಕಳಿದ್ದಾಗ ತುಂಬ ಚೆನ್ನಾಗಿ ಬರೋರು. ಹಬ್ಬಗಳ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ವಿ ಎಲ್ಲರೂ. ಇವ್ರ ಮಕ್ಕಳಂತೆ ಎಲ್ಲರೂ ಮದುವೆಯಾಗಿ ಹೋಗಿದ್ದಾರೆ, ಹೆಣ್ಮಕ್ಳೆಲ್ಲರೂ. ಸೊ ಹಂಗಾಗಿ ಇವ್ರು ಯಾರೂ ಇಲ್ಲ ಈಗ. ಈಗ ನಮ್ಮ ಅತ್ತೆಯವ್ರನ್ನ ಇದ್ದೂರಲ್ಲೇ ಇರೋದು ಇವರಿಬ್ರು, ನಮ್ಮೂರಲ್ಲೇ ಮದುವೆ ಮಾಡ್ಕೊಂಡಿರೋದು ಇವರಿಬ್ರು. ಸೊ ಹಂಗಾಗಿ ಇವರು ನಮ್ಮೂರಲ್ಲೇ ಇದ್ದಾರೆ. ಮಡ್ಲಕ್ಕಿಗೆ ಮಾತ್ರ ಬಂದಿದ್ದಾರೆ ಈಗ ನೋಡಿ. ನಮ್ಮ ಅಮ್ಮನೇ ಎಲ್ಲ ಶಾಸ್ತ್ರ ಮಾಡಿಬಿಟ್ಟು ಈಗ ಇವ್ರು ಊಟನೂ ಮಾಡಿದ್ದಾಯ್ತು ಮುಂಚೆನೆ. ಶಾಸ್ತ್ರ ಆದಮೇಲೆ ಈಗ ದೊಡ್ಡೋರು ಇರ್ತಾರಲ್ಲ ಇವ್ರಿಗಿಂತೂ ಅಂಥವ್ರಿಗೆ ಕಾಲಿಗೆ ಮುಗಿದ್ಬಿಟ್ಟು ದೇವ್ರ ಪೂಜೆ ಮಾಡಿ ಮತ್ತೆ ಕಾಲಿಗೆ ಮುಗಿದು ಮತ್ತೆ ಹೋಗೋದು, ಮಡ್ಲಕ್ಕಿ ತಗೊಂಡು ಹೋಗಿ ಗಂಡನ ಮನೇಲಿ ಬಿಡೋ ಅಂಥದ್ದು. ಇದು ಕಂಪಲ್ಸರಿ ನಮ್ಮ ಹಳ್ಳಿ ಸೈಡ್ ಈ ರೀತಿ ಮಾಡೇ ಮಾಡ್ತೀವಿ. ಸೊ ಅದು ಚೆನ್ನಾಗಿ ಗೊತ್ತಿರುತ್ತೆ ಹಳ್ಳಿ ಸೈಡ್ ಇರೋರಿಗೆ ಮಡ್ಲಕ್ಕಿ ಅಂದರೆ ಏನು ಅಂತಂದೆಲ್ಲನೂ. ಸ್ವಲ್ಪ ಜನ ಹೇಳ್ತಾರೆ ಏನಿದು ಮಡ್ಲಕ್ಕಿ ನಮಗೆ ಕೊಡಲ್ವಲ್ಲ ಈ ರೀತಿ ಅಂತಂದು ಹೇಳ್ತಾ ಇರ್ತಾರೆ. ನಮಗೆ ವರ್ಷ ವರ್ಷ ಬಾಗ್ನ ಕೊಡ್ತಾರೆ, ಆದರೆ ಈ ರೀತಿ ಮಡ್ಲಕ್ಕಿ ಕೊಡಲ್ಲ ಅಂತಾರೆ. ನಮಗೆ ವರ್ಷ ವರ್ಷ ಬಾಗ್ನ ಕೊಟ್ಟು 3 ವರ್ಷಕ್ಕೊಂದ್ಸರಿ ಈ ರೀತಿ ಮಡ್ಲಕ್ಕಿನೂ ಕೊಡ್ತಾರೆ. ಅದು ನಮ್ಮ ಕಡೆ ನಡ್ಕೊ ಬಂದಿರುವಂಥ ಪದ್ಧತಿ, ಹೆಣ್ಮಕ್ಳಿಗೆಲ್ಲ ಈ ರೀತಿ ಶಾಸ್ತ್ರ ಮಾಡಿ ಕಳಿಸೋದು ಹುಟ್ಟಿದ ಮನೆಯಿಂದ. ಈಗ ದೇವ್ರ ಪೂಜೆ ಮಾಡ್ತಾವ್ರೆ. ಪೂಜೆ ಮಾಡಿಬಿಟ್ಟು ನಮ್ಮಪ್ಪ ಇರಲಿಲ್ಲ, ನಮ್ಮಪ್ಪನ ತಂಗಿ ಕಾಲಿಗೆ ಬೀಳ್ಬೇಕು ಅಂತ ನೋಡ್ತಾ ಇದ್ರು. ನಮ್ಮಪ್ಪ ಇರಲಿಲ್ಲ, ಹಾಗಾಗಿ ದೇವ್ರ ಪೂಜೆ ಮಾಡಿ ದೇವ್ರಿಗೆ ಕೈ ಮುಗಿದು ಈಗ ಹೋಗ್ತಾ ಇದ್ದಾರೆ. ಅಲ್ಲಿ ಅಜ್ಜಿ ಇದ್ರಲ್ಲ, ಹೊರಗಡೆ ಕೂತಿದ್ರಲ್ಲ, ರೋಜಾಗ ಅರಿಶಿನ ಕುಂಕುಮ ಕೊಡ್ತಿದ್ರು ನೋಡು, ಆ ಅಜ್ಜಿ ಕಾಲಿಗೆ ಬೀಳ್ಬೇಕಮ್ಮ ಹಂಗೆ ಹೋಗ್ಬಾರ್ದು ಅಂತಂದು ಹೇಳ್ತಾ ಇತ್ತು. ನಮ್ಮಪ್ಪ ಇಲ್ಲ ಫೋನ್ ಮಾಡಿದ್ರು ನಾನು ಬೇರೆ ಕಡೆ ಇದ್ದೀನಿ ಅಂತಂದು ಹೇಳ್ತಾ ಇತ್ತು. ಮತ್ತೆ ಎಷ್ಟೊತ್ತು ಅಂತ ವೆಯ್ಟ್ ಮಾಡ್ತಾರೆ, ಅದಕ್ಕೋಸ್ಕರ ಪೂಜೆ ಮಾಡ್ತಾವ್ರೆ. ಈಗ ಮಡ್ಲಕ್ಕಿ ಹಾಕಿದ್ದಾಯ್ತು. ಮತ್ತೆ ಈ ಮಡ್ಲಕ್ಕಿ ಹಾಕೊಂಡು ಒಳಗಡೆ ಮನೆ ಒಳಗಡೆ ಬರಲ್ಲ. ಸೊ ಹಂಗಾಗಿ ಹೊರಗಡೆ ಹೋದ್ಮೇಲೆ ಹಂಗೆ ಗಂಡನ ಮನೆಗೆ ಹಂಗೆ ಹೋಗ್ಬೇಕು ತಗೊಂಡು. ಸೊ ಅದಕ್ಕೆ ನೋಡಿ ಈಗ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಎಲ್ಲ ಬಾಗಿಲಿಗೆಲ್ಲ ಇಟ್ಟು ಪೂಜೆ ಮಾಡಿ ಈಗ ಹೋಗ್ತಾವ್ರೆ. ನಾನು ನಮ್ಮ ಅತ್ತೆಯವ್ರ ಜೊತೆ ಒಂದೇ ಒಂದು ಫೋಟೋ ಇಟ್ಕೊಂಡೆ ಇಲ್ಲಿ ನಿಲ್ಲಿಸ್ಕೊಂಡು. ತುಂಬ ಜನ ನಿಮ್ಮ ಅತ್ತೆಯವ್ರ ಥರನೇ ಇದ್ದೀರಾ ನೀವು ಅಂತಂದು ಹೇಳಿದ್ರಿ. ಅದು ಸೋದರತ್ತೆಯವರಲ್ಲ, ಸೋದರತ್ತೆಯವ್ರ ಹೋಲಿಕೆಗಳು ಸ್ವಲ್ಪ ಬಂದಿರುತ್ತೆ, ಅಂದರೆ ಮುಖ ಹೋಲಿಕೆಗಳು ಬಂದಿರುತ್ತೆ ಆ ರೀತಿ. ಈಗ ಲಾಸ್ಯ ಮಾನ್ವಿಗೂ ನನ್ನ ರೀತಿನೇ ಬರೋದು ಸ್ವಲ್ಪ ಆ ರೀತಿ. ಅದು ಹೆಚ್ಚು ಆಸೆ ಇರೋರಿಗೆ, ಹೆಚ್ಚು ಪ್ರೀತಿ ಇರೋರಿಗೆ ಆ ಥರ ಬರುತ್ತೆ ಹೋಲಿಕೆಗಳು ಅಂತಂದು ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಒಂದು ಸ್ವಲ್ಪ ನಮ್ಮ ಅತ್ತೆಯವ್ರ ಥರನೇ ಬರ್ತೀನಿ ಮುಖ. ಹಾಗಾಗಿ ಈಗ ಅವರು ಹೋಗ್ತಾರೆ. ನಮ್ಮಮ್ಮ ಇನ್ನೂ ಒಂದು 4-5 ಮನೆಯಲ್ಲಿ ಶಾಸ್ತ್ರ ಮಾಡಿಸ್ಬೇಕು. ಸೊ ಹಂಗಾಗಿ ಕರ್ಕೊಂಡು ಹೋಗ್ತಾರೆ. ಟೋಟಲ್ ನಮ್ಮ ಮನೆಗಳು ಸೇರಿಕೊಂಡು 5 ಮನೆಯಲ್ಲಿ ಮಡ್ಲಕ್ಕಿ ಶಾಸ್ತ್ರ ಮಾಡಿಸೋದು. ಸೊ ಅದಕ್ಕೆ ಅವರು ನಮ್ಮಮ್ಮ ಕರ್ಕೊಂಡು ಹೋಗ್ತಾಯಿದ್ರು. ಈಗ ಅವರೆಲ್ಲ ಹೋದ್ಮೇಲೆ ಆಮೇಲೆ ನಾವು ಊಟಕ್ಕೆ ಅಂತ ಕೂತಿದ್ದೀವಿ.
ಪಾಯಸ ತುಂಬ ಚೆನ್ನಾಗಿತ್ತು, ಶಾವಿಗೆ ಪಾಯಸ. ಊಟ ಮಾಡಿ ಆದಮೇಲೆ ಈಗ ಅನ್ನ ಸಾಂಬಾರು ತಿಂತಾ ಇದ್ದೀವಿ. ಆಗಲೇ ಲಾಸ್ಯ ಮಾನ್ವಿಕ್ ಎಲ್ಲರೂ ಊಟ ಮಾಡಿದ್ರು. ಇನ್ನು ನಮ್ಮಪ್ಪ ನಮ್ಮಮ್ಮ ಅವ್ರು ಯಾರೂ ಊಟ ಮಾಡಿಲ್ಲ. ಸೊ ಅವರು ಮಾಡ್ತಾರೆ, ಬಂದು ಮಾಡಿ ಅವ್ರಿನ್ನ ನೆಕ್ಸ್ಟ್ ಹಸುಗಳು ಹೊಡ್ಕೊಂಡು ಕುರಿಗಳು ಹಸುಗಳು ಹೋಗ್ತಾರೆ ಮೇಯ್ಸೋಕ್ಕೆ ಅಂತ. ನಾನು ಊಟ ಮಾಡಿಬಿಟ್ಟು ನೆಕ್ಸ್ಟು ನನ್ನ ಕೆಲಸಗಳು ತುಂಬ ಇದ್ದಾವೆ. ಇನ್ನೊಂದು 2 ದಿನ ಕಳೆದ್ರೆ ಫುಲ್ಲು ಇದು ಗ್ರಾಮ ದೇವತೆ ಪ್ರತಿಷ್ಠಾಪನೆ ಇದೆ, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ವಿಡಿಯೋ. ಸೊ ಅವೆಲ್ಲನೂ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಇನ್ನು ಇವತ್ತಿಂದ. ಬೆಳಿಗ್ಗೆನೇ ಮನೆ ಕ್ಲೀನಿಂಗ್ ಎಲ್ಲ ಮಾಡಿದ್ದೆ, ಅಂದರೆ ಧೂಳೆಲ್ಲ ತೆಗೆಯೋದೆಲ್ಲ ಮಾಡಿದ್ದೆ. ಇನ್ನು ನೆಲ ಏನೂ ಒರೆಸ್ತಿರ್ಲಿಲ್ಲ. ಹಾಗಾಗಿ ಈಗ ನೈಟ್ ಒರೆಸ್ಬಿಟ್ರೆ ಮತ್ತೆ ಬೆಳಿಗ್ಗೆ ಆದ್ರೇ ಅದು ಗಂಗಾ ಪೂಜೆಗೆ ಹೋಗಬೇಕು ರಾಮತೀರ್ಥಕ್ಕೆ ನಿಡ್ಗಲ್ ಹತ್ರ. ಸೊ ಹಂಗಾಗಿ ಈಗ ಇದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ಟವ್ ಹೊರಗಡೆನೇ ಇತ್ತಲ್ಲ, ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಈಗ ಒಳಗಡೆ ಇಟ್ಬಿಟ್ಟು ಫುಲ್ಲು ನೆಲ ಒಳಗಡೆಯಿಂದ ಹೊರಗಡೆದೆಲ್ಲ ನೆಲ ಒರೆಸ್ಬಿಟ್ರೆ ಇನ್ನು ಬೆಳಿಗ್ಗೆ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ಬೆಳಿಗ್ಗೆ 7 ಗಂಟೆಗೆ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ನಾವು ರೆಡಿ ಆಗಬೇಕಲ್ಲ ಸ್ಯಾರಿ ಹಾಕ್ಕೊಂಡು. ಹಂಗಾಗಿ ಈಗ ಗ್ಯಾಸ್ ಎಲ್ಲ ತೊಳಿತಾ ಇದ್ದೀನಿ ನೋಡಿ. ಸೊ ಹಿಂಗೆ ಏನಾದರೂ ಒಂದು ಹಬ್ಬ ಏನಾದರೂ ಇದೆಯಾ ಅಂದರೆ ತುಂಬ ಕೆಲಸ ಇರುತ್ತೆ. ಅದರಲ್ಲಿ ನಾನೊಬ್ಬಳೇ ಮನೆಯಲ್ಲಿ, ಅಲ್ಲಾದರೆ ನಮ್ಮಮ್ಮನೂ ರೋಜಾ ಇಬ್ಬರು ಇರ್ತಾರೆ, ಅವ್ರು ಮಾಡ್ಕೊತಾರೆ ಬೇಗ ಬೇಗ. ಸೊ ನಾನೊಬ್ಬಳೇ ಅಲ್ವಾ, ನಾನು ಒದ್ದಾಡ್ಕೊಂಡು ಮಾಡ್ಕೋಬೇಕು ಎಲ್ಲ ಕೆಲಸಗಳು. ಅದರಲ್ಲಿ ನನಗೆ ವೀಡಿಯೋಸ್ ಬೇರೆ ಇರುತ್ತಲ್ಲ, ಬರೀ ಮನೆ ಕೆಲಸ ಆದರೆ ನನಗೆ ರಿಸ್ಕ್ ಅನ್ನಿಸ್ತಾ ಇರಲಿಲ್ಲ, ಎಷ್ಟಾದರೂ ಮಾಡ್ಕೊತಾ ಇದ್ದೆ. ವೀಡಿಯೋಸ್ ಬೇರೆ ಇರುತ್ತೆ, ವೀಡಿಯೋ ಶೂಟ್ ಮಾಡ್ತಾ ಇರಬೇಕು, ಕೆಲಸನೂ ಮಾಡಬೇಕು, ಮತ್ತು ಅವನ್ನ ಎಡಿಟ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಟ್ಕೊಂಡು ಅಪ್ಲೋಡ್ ಮಾಡ್ಕೋಬೇಕಲ್ಲ. ಸೊ ಹಂಗಾಗಿ ನನಗೆ ಸ್ವಲ್ಪ ರಿಸ್ಕ್ ಅನ್ನಿಸ್ತಾ ಐತೆ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ. ಈಗ ಈಚೆ ಕಡೆದೆಲ್ಲ ಧೂಳೆಲ್ಲ ತೆಗೆದು ಒಳಗಡೆದೆಲ್ಲ ನಾನು ಬೆಳಕಿದ್ದಂಗೆ ತೆಗೆದಿದ್ದೆ. ನಾವು ಅಮ್ಮರ ಮನೆ ಹತ್ರ ಹೋಗಿದ್ನಲ್ಲ ಬೆಳಿಗ್ಗೆ, ಆವಾಗಲೇ ಎಲ್ಲ ತೆಗೆದ್ಬಿಟ್ಟು ಕ್ಲೀನಾಗಿ ಕಸ ಹುಡುಗ ಹಾಕಿದ್ದೆ. ಈಗ ನಾನು ನೆಲ ಒರೆಸ್ಬಿಟ್ರೆ ಮುಗಿಯುತ್ತೆ ಕೆಲಸ ಎಲ್ಲನೂ. ಇನ್ನೆಲ್ಲ ಕೆಲಸ ನಾನು 2 ದಿನದಿಂದ ಎಲ್ಲ ಮುಗಿಸೀನಿ. ಸ್ಯಾರೀಸ್ ಅಪ್ಡೇಟು ತುಂಬ ಜನ ಕೇಳ್ತಾ ಇದ್ದಾರೆ, ಏನಕ್ಕೆ ಸ್ಯಾರೀಸ್ ಅಪ್ಡೇಟ್ ಕೊಡ್ತಾ ಇಲ್ಲ ಅಂತಂದು. ಸ್ವಲ್ಪ ಪ್ರಾಬ್ಲಮ್ ಆಗಿದೆ ನನ್ನ ಕಡೆಯಿಂದ ಎಲ್ಲ. ಸೊ ನಮಗೆ ಸ್ಯಾರೀಸ್ ಕಳಿಸ್ತಾ ಇದ್ರಲ್ಲ ಅವ್ರ ಕಡೆಯಿಂದ, ಅವ್ರ ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಸ್ಟಾಪ್ ಮಾಡಿದ್ದಾರೆ. ಬರುತ್ತೆ ಇನ್ನೊಂದು 3-4 ಡೇಸಲ್ಲಿ ಅಪ್ಡೇಟ್ ಕೊಡ್ತೀನಿ, ಹೊಸ ಸ್ಟಾಕ್ ಎಲ್ಲ ಬರುತ್ತೆ. ಸೊ ಬಂದಿದ ತಕ್ಷಣ ಶೇರ್ ಮಾಡ್ಕೊತೀನಿ. ಎಲ್ರಿಗೂ ಒಂದು ಅನಿವಾರ್ಯ ಅನ್ನೋದು ಇರುತ್ತಲ್ಲ, ಸೊ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಸೊ ಅವ್ರಿಗೇನೋ ಆಯಿತು ಅಂತ ನಾವು ಇನ್ನು ಎಲ್ಲ ಹೋಗಿ ಇದು ಮಾಡೋದು ಚೆನ್ನಾಗಿರಲ್ಲ. ಸೊ ಹಂಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಪರವಾಗಿಲ್ಲ, ನಮ್ಮ ಬಿಸ್ನೆಸ್ಗೆ ಸ್ವಲ್ಪ ಏಟಾದರೂ ಪರವಾಗಿಲ್ಲ ಅಂತಂದು ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೊಂದು 3-4 ದಿನದಲ್ಲಿ ನಾನು ಕಂಪಲ್ಸರಿ ಹೊಸ ಅಪ್ಡೇಟ್ ಕೊಡ್ತೀನಿ, ಹೊಸ ಹೊಸ ಸೀರೆಗಳು. ಸೊ ತುಂಬ ಚೆನ್ನಾಗಿರುವಂಥ ಸ್ಯಾರೀಸ್ ಎಲ್ಲ ಹಾಕಿಸ್ತಾ ಇದ್ದೀವಿ ಈ ಸಾರಿ. ಅದು ನೀವು ಎಲ್ಲಾದರೂ ಚೆಕ್ ಮಾಡ್ಕೋಬೋದು. ಸೊ ನಾನು ಸೇಲ್ ಮಾಡುವಂಥ ಸ್ಯಾರೀಸು ಬರೀ ರೀಸನಬಲ್ ಕಾಸ್ಟಲ್ಲೇ ಕೊಡ್ತಾ ಇದ್ದೀನಿ. ಬರೀ ಒಂದು ಸ್ಯಾರಿ ಮೇಲೆ 100 ರುಪಿ ಮಾರ್ಜಿನ್ ಇಟ್ಕೊಂಡು ಕೊಡ್ತಾ ಇರೋದು. ಸೊ ನೀವು ಬೇಕಾದರೆ ಎಲ್ಲಾದರೂ ಚೆಕ್ ಮಾಡ್ಕೊಂಡು ತಗೋಬೋದು. ಯಾಕಂದರೆ ಎಲ್ಲರೂ ನಮ್ಮ ಥರ ಸ್ಯಾರೀಸ್ ಟ್ರೆಂಡಿಂಗಲ್ಲಿ ಯಾವ್ದಿರುತ್ತೋ ಅದೇ ಥರ ಸ್ಯಾರೀಸೇ ಎಲ್ಲ ಸೇಲ್ ಮಾಡ್ತಾ ಇರೋದು. ಹಾಗಾಗಿ ಜಾಸ್ತಿ ನಾನು ಮಾರ್ಜಿನ್ ಇಟ್ಕೊಳ್ಳೋಕ್ಕೂ ಹೋಗಲ್ಲ. ಸೊ ಫಸ್ಟಾಗಿ ಮಾಡ್ತಾ ಇದ್ದೀವಿ, ಸಾಕು ಒಂದು ಸ್ಯಾರಿ ಮೇಲೆ 100 ರುಪಿನೇ ಸಾಕು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾ ಇದ್ದೀನಿ. ತುಂಬ ಜನ ನಮ್ಮ ಕೇಟು ತೊಗೊಂಡು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಎಲ್ರೂ. ನಿಜವಾಗ್ಲೂ ತುಂಬ thanks ಎಲ್ರಿಗೂ. ಹಾಗೆ ಈಗ ಒಳಗಡೆದೆಲ್ಲ ನೆಲ ಒರೆಸ್ದೆ ನಾನು. ನೆಲ ಒರೆಸಿದ್ದಾದಮೇಲೆ ಈಗ ಹಾಲಲ್ಲಿ ಒರೆಸ್ತಾ ಇದ್ದೀನಿ ನೋಡಿ. ಸೊ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೆ ಕ್ಲೀನಾಗೆ. ಸೊ ಈಗ ನೆಲ ಒರೆಸ್ಬಿಟ್ರೆ ಈಚೆ ಕಡೆ ಸ್ವಲ್ಪ ತೊಳಿಬೇಕು, ಅದನ್ನು ತೊಳೆದ್ಬಿಡ್ತೀನಿ ಈಗಲೇ. ಮತ್ತು ಬೆಳಿಗ್ಗೆ ಎದ್ದು ಸುಮ್ಮನೆ ಹೊರಗಡೆದು ಮಾತ್ರ ನೀರು ಹಂಗೆ ಚಿಮ್ಕಿಸ್ಬಿಟ್ರೆ ನಡೆಯುತ್ತೆ. ಸೊ ಹಂಗಾಗಿ ಇಷ್ಟೆಲ್ಲ ಕೆಲಸಗಳು ಮಾಡಿ ನಾನು ಮುಗಿಸಿ ಮಲಗುವಷ್ಟರಲ್ಲಿ ಕರೆಕ್ಟಾಗಿ 12 ಗಂಟೆ ಆಗಿತ್ತು. ಯಾಕಂದರೆ ಬಿಗ್ ಬಾಸು ನೋಡ್ತೀವಿ ನಾವು ನೈಟು 9:30 ಕುತ್ಕೊಬಿಡ್ತೀವಿ ಬಿಗ್ ಬಾಸ್ ನೋಡೋದಕ್ಕೆ. ಅದೇನೋ ಗೊತ್ತಿಲ್ಲ, ಒಂದು 2 ವರ್ಷದಿಂದ ನೋಡ್ತಾ ಇದ್ದೀನಿ. ಮುಂಚೆ ಎಲ್ಲ ನೋಡ್ತಾ ಇರಲಿಲ್ಲ. ಮತ್ತು ಸೀರಿಯಲ್ ಇವೆಲ್ಲ ನೋಡೋಕೆ ಹೋಗಲ್ಲ ನಾನು. ಓನ್ಲಿ ಬಿಗ್ ಬಾಸ್ ಅಷ್ಟೇ, ಮೂವೀಸ್ ಏನೂ ನೋಡಲ್ಲ. ಯಾಕಂದರೆ ಇಷ್ಟೆಲ್ಲ ವರ್ಕ್ ಇರುತ್ತಲ್ಲ, ಅದೇನೋ ನೋಡ್ಕೊಂಡು ಕುತ್ಕೊಳ್ಳೋಕೆ ಟೈಮ್ ಇರಲ್ಲ. ಅಷ್ಟು ನನಗೆ ಏನಾದರೂ ಬೇಜಾರು ಅನ್ಸಿದ್ರೆ ಸಾಂಗ್ಸ್ ಇಟ್ಕೊಬಿಟ್ಟು ಈ ರೀತಿ ಕೆಲಸಗಳು ಮಾಡ್ತಾ ಇರ್ತೀನಿ. ಈಗ ಅಂದರೆ ವೀಡಿಯೋ ಶೂಟ್ ಮಾಡ್ತೀವಲ್ಲ, ಸೊ ಸಾಂಗ್ಸ್ ಎಲ್ಲ ಬಂದರೆ ಮತ್ತೆ ಕಾಪಿರೈಟ್ ಬರುತ್ತೆ, ಹಾಗಾಗಿ TV on ಮಾಡಿಲ್ಲ ಆ ರೀತಿ. ಅದಕ್ಕೋಸ್ಕರ ಬಿಗ್ ಬಾಸ್ ಮಾತ್ರ ಕಂಪಲ್ಸರಿ ಮಿಸ್ ಮಾಡಲ್ಲ. ಸೊ ಈ ಸಾರಿ ಅಂತೂ ನನಗಂತೂ ವಿನ್ ಆಗೋದು ಗಿಲ್ಲಿ ಅನಿಸುತ್ತೆ. ತುಂಬ ಚೆನ್ನಾಗಿ ಆಟ ಆಡ್ತಾವ್ರೆ. ನನ್ನ ಸಪೋರ್ಟ್ ಯಾವತ್ತಿದ್ರು ಗಿಲ್ಲಿಗೆ. ನನಗೆ ತುಂಬ ಇಷ್ಟ ಅವರ ಗೇಮ್ ಆಗಿರ್ಬೋದು, ಅವ್ರ ಮಾತಾಗಿರ್ಬೋದು, ಕಾಮಿಡಿ ಎಲ್ಲ ಕೇಳೋದಕ್ಕೆ. ಸೊ ಹಂಗಾಗಿ ಡೈಲಿ ನಾನು ಮಿಸ್ ಮಾಡದೆ ನೋಡ್ತಾ ಇದ್ದೀನಿ. ನೀವು ನೋಡ್ತೀರಾ ಬಿಗ್ ಬಾಸ್ ಶೋ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ನೋಡಿ, ಒಳಗಡೆ ಎಲ್ಲ ಒರೆಸ್ಬಿಟ್ಟು ಈಗ ಹೊರಗಡೆ ಇದೆಲ್ಲನೂ ತೊಳೆದಿದ್ದೆ ಆಗ್ಲೇ, ಸ್ವಲ್ಪ ತೇವ ತೇವ ಇತ್ತು, ಅದನ್ನು ನೀಟಾಗಿ ಈಗ ಒರೆಸ್ಬಿಟ್ರೆ ಮಾಪಲ್ಲಿ ಇದು ಎಲ್ಲ ಒಣಗುತ್ತೆ. ಸೊ ಈ ರೀತಿ ಎಲ್ಲ ಕೆಲಸಗಳು ಮಾಡಿ ಎಲ್ಲನೂ ಸರಿ ಸಮಾನವಾಗಿ ಮಾಡಿಕೊಂಡು ಮತ್ತು ವೀಡಿಯೋಸು ಮಾಡ್ಕೊಂಡು ಹೋದ್ರೆ ಅದ್ರ ನಡುವೆ ಯಾರಾದರೂ ಒಬ್ಬರು ಒಂದು ಕಾಮೆಂಟ್ಗಳು ಇಂಥವು ಮಾಡ್ತಾನೆ ಇರ್ತಾರೆ. ನಾವೆಲ್ಲನೂ ಅನುಸರಿಸ್ಕೊಂಡು ಹೋಗ್ಬೇಕು. ಇಲ್ಲ ಯಾವುದೋ ಒಂದು ಟೆನ್ಷನಲ್ಲಿ ಏನೋ ಒಂದು ತಪ್ಪು ಅಂದರೆ ಬಾಯಿ ಜಾರಿ ಏನಾದರೂ ವರ್ಡೊಂದು ತಪ್ಪು ಉಚ್ಚಾರಣೆ ಮಾಡಿರ್ತೀವಿ. ಸ್ವಲ್ಪ ಜನ ಅದನ್ನೇ ಇದು ಮಾಡ್ಕೊಂಡು, ಓ ಆ ಥರ ಮಾತಾಡಿದ್ರಿ, ಇದು ಹಿಂಗಲ್ಲ ಅದು ಹಂಗಲ್ಲ ಅಂತಂದು ಹೇಳ್ಬಿಟ್ಟು ಲಾಫಿಂಗ್ ಬೊಂಬೆಗಳಂತೆ ಅದು ಇದು ಆಗ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಸೊ ಯಾಕಂದರೆ ನಾವು ಆ ಥರ ಮಿಸ್ ಮಾಡ್ಕೊಂಡಿರ್ತೀವಿ. ಅದನ್ನು ಸುಮ್ಮನೆ 1-2 ನಿಮಿಷ ನೋಡಿಬಿಟ್ಟು ಅದನ್ನು ಬೇರೆ ಥರನೇ ಜಡ್ಜ್ ಮಾಡ್ತಾರೆ ಸ್ವಲ್ಪ ಜನ. ಅಂಥವ್ರನ್ನೇನು ಮಾಡೋಕ್ಕಾಗಲ್ಲ. ಸೊ ನಾವು ಹೋಗ್ತಾ ಇರ್ಬೇಕಷ್ಟೇ ಎಲ್ಲ ನೋಡ್ಕೊಂಡು. ಈಚೆ ಕಡೆದೆಲ್ಲ ವರ್ಷ ಅಷ್ಟರಲ್ಲಿ ಓಬಳಪುರದಲ್ಲಿ ಇದು ವಾಲ್ಮೀಕಿ ಜಯಂತಿ ಹಬ್ಬ ಇತ್ತು. ಲಾಸ್ಯನೂ ಮತ್ತು ರೋಜಾ ಅವರೆಲ್ಲ ಹೋಗಿದ್ರು ನನ್ನ ತಮ್ಮ ಅವ್ರ ಹಬ್ಬಕ್ಕೆ. ಅವ್ರು ಹೋಗಿ ಬರೋ ಅಷ್ಟರಲ್ಲಿ ನಾನು ಇದೆಲ್ಲ ಒರೆಸಿದ್ನಲ್ಲ, ಮತ್ತೆ ಲಾಸ್ಯ ಅವ್ರ ಅಪ್ಪನ ಕರ್ಕೊಂಡು ಬಂದ್ಲು ಚಾಡಿ ಹೇಳೋಕ್ಕೆ ಅಂತಂದು. ಅವಳಿಗೆ ಐಸ್ ಕ್ರೀಮ್ ಕೊಡಿಸಿದ್ರಂತೆ, ಅವಳಲ್ಲೇ ತಿಂದ್ಬಿಟ್ಟವಳೆ. ಆದರೆ ಮನೆಗೆ ಇವ್ನು ಮಾನ್ವಿಕ್ಕು ತೊಗೊಂಡು ಬಂದಾನೆ ಪಾರ್ಸಲ್ಲು. ಅದಕ್ಕೆ ಅವ್ನು ಕೊಡ್ತಾ ಇಲ್ಲ, ನನಗೆ ಬೇಕು ಅಂತಂದು ಅಳ್ತಾ ಇದ್ರೆ ಅವರಪ್ಪ ಸ್ಯಾರಿ ಬೇರೆ ವೇರ್ ಮಾಡಿದ್ಲಂತೆ ಅಲ್ಲಿ ಹಬ್ಬದಲ್ಲಿ, ಅದಕ್ಕೆ ಅದನ್ನ ತೋರಿಸ್ತೀನಿ ಅಂತಂದು ಹೇಳ್ಬಿಟ್ಟು ಅಲ್ಲಿಂದ ಕೂಗ್ತಾ ಇದ್ದ. ನೀನೇ ಬಾ, ನಾನು ಇಲ್ಲಿ ಕೆಲಸ ಮಾಡ್ತೀನಿ ಅಂತಂದು ಹೇಳ್ದೆ. ಸರಿ ಅಂತಂದು ಹೇಳ್ಬಿಟ್ಟು ಅವನೇ ಎತ್ಕೊಂಡು ಬರ್ತಾವನೆ. ಅವಳು ಏನು ಕಿರ್ಚ್ತಾವಳೆ ಅಂದರೆ ಅವಳು ಬಾಯಿಗೆ ಬಾಯಿ ಕೊಡೋಕ್ಕೆ ಆಗಲ್ಲ, ಅಷ್ಟೊಂದು ಘಾಟಿ, ಸಖತ್ತು ಮಾತಾಡ್ತಾಳೆ. ಏನಂದರೆ ನಾನು ವೀಡಿಯೋದಲ್ಲಿ ಯಾವಾಗಲೂ ತೋರ್ಸೋಕ್ಕೋಗಲ್ಲ. ಸ್ವಲ್ಪ ಜನ ಅದನ್ನು ಪಾಸಿಟಿವ್ ಆಗಿ ತಗೊಂತಾರೆ, ಸ್ವಲ್ಪ ಜನ ನೆಗೆಟಿವ್ ಆಗಿ ನೋಡ್ತಾರೆ. ಮಕ್ಕಳೆಲ್ಲ ಹಂಗೆ ಬೆಳೆಸ್ಬಾರ್ದು, ಹಂಗೆ ಮಾತಾಡೋಕೆ ಬಿಡಬಾರ್ದು ಅಂತಂದು ಹೇಳ್ತಾರೆ. ಅದು ಅದು ಪ್ರೀತಿನೋ ಇಲ್ಲ ಏನೋ ಗೊತ್ತಿಲ್ಲ ಆಗಲಿ, ಒಬ್ಬಳೇ ಹೆಣ್ಮಗಳು ಎರಡು ಮನೆಗೆ ಅಂತಂದು ಹೇಳ್ಬಿಟ್ಟು ತುಂಬ ಸಲಿಗೆ ಕೊಟ್ಟು ನಾವು ಪ್ರೀತಿ ತೋರಿಸ್ತಾ ಇದೀವಲ್ಲ, ಅದಕ್ಕೆ ಅವಳು ತುಂಬ ಚೆನ್ನಾಗಿ ಕ್ಯೂಟಾಗಿ ಮಾತಾಡ್ದಂಗೆ ಅನಿಸುತ್ತೆ. ಸ್ವಲ್ಪ ದೊಡ್ಡವಳಾದರೆ ನಮಗೂ ಕೋಪ ಬರ್ಬೋದು, ಏನು ಹಿಂಗೆ ಮಾತಾಡ್ತಾಳೆ ಅಂತಂದು. ಆದರೆ ಈಗ ಚಿಕ್ಕ ಮಗಳಲ್ಲ, ಹಾಗಾಗಿ ಸರಿ ಮಾತಾಡಲಿ, ಚೆನ್ನಾಗಿರಲಿ ಎಲ್ಲರ ಜೊತೆ ಅಂತ ಹೇಳ್ಬಿಟ್ಟು ನಾವು ಆ ರೀತಿ ಇದು ಮಾಡ್ತಾ ಇದ್ದೀವಿ. ಹಾಗೆ ಇನ್ನೇನು ಮ್ಯಾಟ್ಗಳೆಲ್ಲ ನಾನು ತೆಗ್ದಾಕಿದ್ದೆ, ಈಗ ತೊಳೆದಿರೋವೆಲ್ಲ ಹಾಕ್ತಾ ಇದ್ದೀನಿ.
ಮ್ಯಾಟೆಲ್ಲ ಹಾಕ್ಬಿಟ್ಟು ಈಗ ಹೊರಗಡೆದು ಸ್ವಲ್ಪ ಬಾಗ್ಲೂ ಬಳ್ದು ಬಟ್ಟೆಲ್ಲ ಇಡೋಣ ಅಂತಂದು ತಗೊಂಡು ಹೋಗ್ತಾ ಇದ್ದೆ. ಇಷ್ಟೊತ್ತಲ್ಲಿ ಇಡಬೇಕೋ ಇಲ್ವೋ ಗೊತ್ತಿಲ್ಲ. ಸೊ ನಾನು ಎಲ್ಲ ತೊಳೆದಿದ್ನಲ್ಲ, ಸುಮ್ಮನೆ ನೀಟಾಗಿ ಅರಿಶಿನ ಎಲ್ಲ ಹಚ್ಬಿಟ್ಟು ಅರಿಶಿನ ಕುಂಕುಮ ಇಡೋಣ ಅಂತ ತೊಗೊಂಡು ಹೋದೆ. ಅಷ್ಟರಲ್ಲಿ ಅರವಿಂದು ಅಂಗಡಿಗೆ ಹೋಗ್ಬಿಟ್ಟು ಸ್ವಲ್ಪ ತರಿಸೋ ಅಂತ ಐಟಮ್ ಇತ್ತು ಮನೆಗೆ, ತರಿಸಿದ್ರೆ ಅವನು ಕುರ್ಕುರೆ ತಗೊಂಡು ತಿಂತಾ ಬರ್ತಾವನೆ. ಇನ್ನೇನು 2 ದಿನ ಇನ್ನು ಜಾತ್ರೆಗೆ, ಅಂದರೆ ಸಾರಿ ಇದು ಪ್ರತಿಷ್ಠಾಪನೆಗೆ, ಅದನ್ನು ಜಾತ್ರೆನೇ ಅಂತಂದೇ ಕರೆಯೋದಷ್ಟು ಚೆನ್ನಾಗಿ ಮಾಡ್ತಾರೆ. ಸೊ ಹಂಗಾಗಿ ಇನ್ನು 2 ದಿನ ರಜೆ ಹಾಕ್ತಾನೆ ಸ್ಕೂಲ್ಗೆ. ನೋಡ್ರಿ ಬಂದ, ಅದು ಸ್ಯಾರಿ ಹಾಕ್ಕೊಬಿಟ್ಟವಳೆ, ಸೇಮ್ ನನ್ನ ರೀತಿನೇ ಕಾಣಿಸ್ತಾವಳೆ ಸ್ಯಾರಿ ಹಾಕೊಂಡು. ಲಾಸ್ಯ ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಅವಳೆ ಅಂತಂದು. ಅಲ್ಲಿ ಅವ್ರ ಅಜ್ಜಿಯವ್ರ ಮನೇಲಿ, ಅಂದರೆ ರೋಜಾ ಇದ್ದಾಳಲ್ಲ ತವ್ರ ಮನೆಯಲ್ಲಿ ಹಾಕ್ಕೊಂಡ್ರೆ ಸ್ಯಾರಿ, ಅದನ್ನು ತೋರಿಸ್ತಾವಳೆ. ಅದು ನಂದೇ ಸ್ಯಾರಿ, ನಮ್ಮ ಚಿಕ್ಕಮ್ಮನ ಕೊಟ್ಟಿದ್ದೆ, ಹಂಗಾಗಿ ಅದನ್ನು ಹಾಕ್ಕೊಂಡಿದ್ಲು ಹೋಗಿ ಅಂತಂದು ಹೇಳ್ತಾ ಇದ್ದಾರೆ. ಇದು ನೋಡಿ ಐಸ್ ಕ್ರೀಮ್ಗೆ ಅಳ್ತಾವಳೆ. ನನ್ನ ತಮ್ಮನ ಹತ್ರ ಏನು ಮಾತಾಡಿದ್ರು ಅವಳು ಸುಮ್ಮನೆ ಆಗಲಿಲ್ಲ, ಕೊಡ್ಸೋಗೊಂದು ಅಂತ ಅಂದ್ರು ಇಲ್ಲಿಲ್ಲ ನಮ್ಮೂರಲ್ಲಿ ಅಂತಂದು ಹೇಳ್ಬಿಟ್ಟು ಈಗ ಅವಳು ಎತ್ಕೊಂಡು ಮನೆಗೆ ಹೋಗ್ತಾವನೆ. ಸೊ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ. ಸಿಗೋಣ ನಾಳೆ ಒಂದು ಒಳ್ಳೆಯ ವ್ಲಾಗ್ ಮುಖಾಂತರ. Thank you for watching.